ಓಂ ಶಾಂತಿ. ಆಗಸ್ಟ್ ತಿಂಗಳಿನ ಪತ್ರಪುಷ್ಪದಿಂದ ಗುಲ್ಜಾರ್ ದಾದೀಜಿಯವರ ಅಮೂಲ್ಯವಾದ ವಾಕ್ಯಗಳು. ತಾರೀಕಾಗಿದೆ 27/8/2010. ಇದರ ಮುಂದಿನ ಭಾಗವನ್ನು ನೋಡೋಣ. ಇಲ್ಲಿ ಗುಲ್ಜಾರ್ ದಾದೀಜಿಯವರು ನಮ್ಗೆ ಹೇಳ್ತಾ ಇದ್ದಾರೆ, ಇದರಲ್ಲಿ ಆತ್ಮ ಅಭಿಮಾನಿ ಅಥವಾ ಅಶರೀರಿ ಸ್ಥಿತಿಯ ಅನುಭವ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಅಂದರೆ ನಾವು ಆತ್ಮ ಅಭಿಮಾನಿಗಳು ಅಥವಾ ಅಶರೀರ ಸ್ಥಿತಿಯ ಅನುಭವ ನಾವು ಮಾಡಬೇಕು. ಈ ಶರೀರದಲ್ಲಿ ಇರ್ತಾ ನಾನು ಈ ಶರೀರ ಅಲ್ಲ, ನಾನು ಆತ್ಮ ಅನ್ನುವಂಥ ಅನುಭವ ನಾವು ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ದಾದೀಜಿಯವರು ಇಲ್ಲಿ ನಮಗೆ ತಿಳಿಸ್ತಾ ಇದ್ದಾರೆ, ಯಾವಾಗ ನಾವು ಆತ್ಮ ಅಭಿಮಾನಿ ಅನ್ನುವಂಥ ಶಬ್ದ ಹೇಳ್ತೇವೆ ಅಲ್ವಾ, ಆತ್ಮ ಅಭಿಮಾನಿ ಅಂದರೆ ಯಾವುದು, ಹೇಗೆ, ಆತ್ಮ ಅಭಿಮಾನಿ ಅಂದರೆ ಏನು ಅಂತ ನಮಗೆ ಇಲ್ಲಿ ಬಾಬಾ ತಿಳಿಸ್ತಾ ಇದ್ದಾರೆ. ಬಾಬಾ ಈ ಸಮಯ ಪ್ರತಿ ಸಮಯ ನಮಗೆ ಯಾವಾಗಲೂ ಸದಾಕಾಲ ಸ್ವಮಾನವನ್ನು ತಿಳಿಸ್ತಾ ಇದ್ದಾರೆ. ಸ್ವಮಾನ ಅಂದರೆ ನನ್ನ ಆತ್ಮನ ಒಂದು ಶಕ್ತಿ, ಗುಣ, ನಾನು ಯಾವ ಆತ್ಮ ಆಗಿದ್ದೇನೆ, ನನ್ನ ಶಕ್ತಿ ಏನು, ನನ್ನ ಗುಣ ಏನು, ಈ ರೀತಿಯಾಗಿ ನಮಗೆ ಸ್ವಮಾನವನ್ನು ಪ್ರತಿ ಸಮಯ ನಮಗೆ ಬಾಬಾ ತಿಳಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಬಾಬಾ ಹೇಳ್ತಾರೆ, ನೀವು ವಿಶ್ವ ಪರಿವರ್ತಕ ಆಗಿದ್ದೀರಾ, ನೀವು ವಿಶ್ವ ಪರಿವರ್ತಕ ಆತ್ಮಗಳಾಗಿದ್ದೀರಾ. ನಾನು ಆತ್ಮ ಅಂತೂ ಆಗಿದ್ದೀನಿ, ಆದರೆ ಆತ್ಮದ ಜೊತೆ ಜೊತೆಗೆ ನಮ್ಮ ಸ್ವಮಾನ ನಮಗೆ ನೆನ್ಪಿಟ್ಕೊಳ್ಬೇಕು. ನಾನು ಆತ್ಮ ಅನ್ನೋದು ನಮ್ಗೆ ಗೊತ್ತಿದೆ, ಆತ್ಮದ ಜೊತೆಗೆ ನಮ್ಮ ಸ್ವಮಾನ ನಮಗೆ ನೆನಪಲ್ಲಿರಬೇಕು ಅಂತ ಬಾಬಾರವರು ತಿಳಿಸ್ತಾ ಇದ್ದಾರೆ. ಆತ್ಮ ಅಂತೂ ಲೈಟ್ ಆಗಿದೆ, ಜ್ಯೋತಿ ಸ್ವರೂಪ, ಬಿಂದು ಸ್ವರೂಪ ಆಗಿದೆ. ಆ ಲೈಟ್ ರೂಪದಲ್ಲೇ ಇದ್ದು ನಾನು ನಡೀತಾ ಓಡಾಡ್ತಾ ಆ ಲೈಟು ಸ್ವರೂಪದ ಜೊತೆಗೆ ನಮ್ಮ ಸ್ವಮಾನ ನಮಗೆ ನೆನಪಿದ್ದಾಗ ನಮ್ಮ ದೇಹ ಅಭಿಮಾನ ಅಲ್ಲಿ ದೂರ ಆಗ್ತೀವಿ ನಾವು ಅಂತ ಹೇಳ್ತಾ ಇದ್ದಾರೆ ಬಾಬಾ. ಅಂದರೆ ನಾನು ಆತ್ಮ, ಬಿಂದು ಸ್ವರೂಪ, ಲೈಟು, ಅದ್ರ ಜೊತೆ ಜೊತೆಗೆ ನಮ್ಮ ಸ್ವಮಾನ, ನಾನು ಯಾವ ಆತ್ಮ ಆಗಿದ್ದೀನಿ, ವಿಶ್ವ ಪರಿವರ್ತಕ ಆತ್ಮ, ನಾನು ಪರಂಪಿತ ಪರಮಾತ್ಮನ ಮಗು, ಮಾಸ್ಟರ್ ಸರ್ವಶಕ್ತಿವಂತ ಆತ್ಮ, ಈ ರೀತಿಯಾಗಿ ಸ್ವಮಾನ ನಮಗೆ ಸದಾ ನೆನಪಲ್ಲಿದ್ದಾಗ ನಾವು ದೇಹ ಅಭಿಮಾನದಿಂದ ದೂರ ಇರ್ತೀವಿ ಅಂತ ತಂದೆ ಹೇಳ್ತಾ ಇದ್ದಾರೆ. ಬಾಬಾ ನಮಗೆ ಹೇಳ್ತಾ ಇದ್ದಾರೆ, ತಾವು ಪರಂಪಿತ ಪರಮಾತ್ಮನ ಹೃದಯ ಸಿಂಹಾಸನದ ಮಾಲೀಕರಾಗಿದ್ದೀರಾ. ಇದು ಎಷ್ಟೊಂದು ದೊಡ್ಡ ಮಾತಾಗಿದೆ. ನೀವು ಯೋಚನೆ ಮಾಡಿ, ನಾನು ಆತ್ಮ ಆಗಿದ್ದೀನಿ, ನನ್ನ ಆತ್ಮದ ಜೊತೆ ಜೊತೆಗೆ ನಾನು ಯಾವ ಆತ್ಮ ಆಗಿದ್ದೀನಿ, ನಾನು ಆತ್ಮ ಅಭಿಮಾನದಿಂದ ದೂರ ಆಗಿ ನಾವು ಸ್ವಮಾನದಲ್ಲಿ ಇದ್ದಾಗ, ನಾನು ಆತ್ಮ ಜೊತೆ ಜೊತೆಗೆ ನನ್ನ ಸ್ವಮಾನದಲ್ಲಿ ಸ್ಥಿತರಾದಾಗ ಆವಾಗ ನಮಗೆ ರಮಣೀಕತೆ ಬರುತ್ತೆ, ನಾವು ಖುಷಿ ಖುಷಿಯಾಗಿರ್ತೀವಿ ಅಂತ ತಂದೆ ಹೇಳ್ತಾ ಇದ್ದಾರೆ. ಅಂದರೆ ನಾನು ಆತ್ಮ ಅಂತ ತಿಳಿದು ಲೈಟ್ ಸ್ವರೂಪ, ನಾನು ಬಿಂದು ಸ್ವರೂಪ, ಅದರ ಜೊತೆಗೆ ನಾನು ಸ್ವಮಾನದಲ್ಲಿ ಸ್ಥಿತರಾದಾಗ ತುಂಬ ರಮಣೀಕವಾಗಿ ಇರುತ್ತೆ ಅಂತ ತಂದೆ ಹೇಳ್ತಾ ಇದ್ದಾರೆ. ಹೇಗೆ ವಿಶ್ವ ಪರಿವರ್ತಕ ಆತ್ಮ ನಾನಾಗಿದ್ದೇನೆ, ಇದು ಎಷ್ಟೊಂದು ದೊಡ್ಡ ಮಾತಾಗಿದೆ. ಆ ಸ್ಥಿತಿಯಲ್ಲಿ ನಾವು ಸ್ಥಿತರಾದಾಗ ಸಂಪೂರ್ಣ ಇಡೀ ದಿನ ನಾವು ಅಲರ್ಟ್ ಆಗಿರ್ತೀವಿ, ನಮ್ಮ ಮೇಲೆ ನಾವು ಗಮನ ಕೊಡ್ತೀವಿ. ಅಂದರೆ ನಾನು ಆತ್ಮ ಏನಾಗಿದ್ದೀನಿ, ವಿಶ್ವ ಪರಿವರ್ತಕ ನಾನು ಆತ್ಮ ಆಗಿದ್ದೀನಿ, ನಮ್ಮ ಮೇಲೆ ನಮಗೆ ಹೆಚ್ಚಿನ ಗಮನ ಕೊಡೋಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾರೆ. ಈಗ ಬಾಬಾರವರು ನಮಗೆ ಇದ್ರ ಬಗ್ಗೆ ಒಂದು ಎಕ್ಸಾಂಪಲ್ ಕೊಡ್ತಾ ಇದ್ದಾರೆ. ಹೇಗೆ ಡಾಕ್ಟ್ರು ಅವರು ಕ್ಲಿನಿಕಲ್ಲಿದ್ದಾಗ, ನರ್ಸಿಂಗ್ ಹೋಮ್ ಇದ್ದಾಗ ಏನಾದರೂ ಒಂದು ಕೇಸನ್ನು ಹ್ಯಾಂಡ್ಲ್ ಮಾಡುವಾಗ ಅವ್ರು ಇಡೀ ದಿನದಲ್ಲಿ ಯಾವ ಇದರಲ್ಲಿ ನಾನು ಡಾಕ್ಟ್ರು, ಈ ಕೆಲಸ ನನ್ನ ಕೆಲಸ ಆಗಿದೆ, ಇದು ಮಾಡುವಂಥದ್ದು ಇದು ನನ್ನ ಕೆಲಸ ಅಂತ ಹೇಗೆ ಅವರು ಚಿಂತೆಯಲ್ಲಿ ಆ ಕೆಲಸವನ್ನು ಮಾಡ್ತಾರೋ, ಯಾವ ರೀತಿ ಅವರಿಗೆ ಅಭಿಮಾನ ಇರುತ್ತೋ, ಅಂದರೆ ನಾನು ಡಾಕ್ಟ್ರು ಅನ್ನುವಂಥ ಆ ಸ್ವಮಾನದಲ್ಲಿ ಅವರು ಇರ್ತಾರೋ, ಅಂದರೆ ನಾನು ಡಾಕ್ಟ್ರು ಅನ್ನುವಂಥ ಅಭಿಮಾನ ಅವರಿಗಿರುತ್ತೆ ಅಲ್ವಾ? ಆ ಅಭಿಮಾನ ಅವರಿಗೆ ಹಾಸ್ಪಿಟ್ಲಲ್ಲಿದ್ದಾಗ ಇರುತ್ತೆ. ಅದೇ ರೀತಿಯಲ್ಲಿ ಬಾಬಾ ಹೇಳ್ತಾರೆ, ನೀವು ಡೈಲಿ ದಿನಾಲು ಅಮೃತ ವೇಳೆಯಲ್ಲಿ ಬಾಬಾನ ಜೊತೆಗೆ ಮಿಲನ ಮಾಡಿ, ಬಾಬಾರವರ ಶಕ್ತಿಯನ್ನು ತಗೊಂಡು, ಅವ್ರ ಕಿರಣಗಳನ್ನು ತಗೊಂಡು, ಆ ಒಂದು ಲಕ್ಷ್ಯ ನಾವು ಏನು ಇಟ್ಕೋಬೇಕು, ಗುರಿ ಏನು ಇಟ್ಕೊಳ್ಬೇಕಂದ್ರೆ, ನಾನು ಆತ್ಮ ಆಗಿದ್ದೀನಿ, ಅದರ ಜೊತೆ ಜೊತೆಗೆ ನಾನು ವಿಶ್ವ ಪರಿವರ್ತಕ ಆತ್ಮ ಆಗಿದ್ದೀನಿ, ನಾನು ತಂದೆಯ ಹೃದಯ ಸಿಂಹಾಸನಾಧಿಕಾರಿ ಆತ್ಮ ನಾನಾಗಿದ್ದೀನಿ, ವಿಶ್ವ ಕಲ್ಯಾಣಕಾರಿ ಆತ್ಮ ನಾನಾಗಿದ್ದೀನಿ. ಡೈರೆಕ್ಟು ತಂದೆ, ಶಿವ ತಂದೆ ಭಗವಂತ ನಮ್ಮನ್ನು ಅವರನ್ನಾಗಿ ಮಾಡಿಕೊಂಡಿದ್ದಾರೆ. ಬಾಬಾರವರು ನಮ್ಮನ್ನು ಆರಿಸ್ಕೊಂಡಿದ್ದಾರೆ, ವಿಶ್ವ ಪರಿವರ್ತನೆ ಕೆಲಸದಲ್ಲಿ ಸಹಯೋಗಿಗಳನ್ನಾಗಿ ನಮ್ಮನ್ನು ಮಾಡಿಕೊಂಡಿದ್ದಾರೆ. ಈ ರೀತಿಯಾಗಿ ಹೊಸ ಹೊಸ ಸುಮಾನದಲ್ಲಿ ನೀವು ದಿನಾಲೂ ಆ ಸ್ಮೃತಿ ನಿಮಗೆ ಇರಬೇಕು. ಆವಾಗ ಈ ಸ್ಮೃತಿಯಲ್ಲಿ ನಾವಿದ್ದಾಗ ಇಡೀ ದಿನ ನಾವು ಅದರಲ್ಲೇ ನಾವೇನು ಮಾಡ್ತೀವಿ, ಆ ನಶೆಯಲ್ಲೇ ನಾವಿರ್ತೀವಿ. ಆವಾಗ ನಮಗೇನಾಗುತ್ತೆ, ಖುಷಿ ಖುಷಿಯಾಗಿ ನಮಗೆ ಆ ನಶೆ ಇರುತ್ತೆ. ನಾನು ವಿಶ್ವ ಪರಿವರ್ತಕ ಆತ್ಮ, ಪರಮಾತ್ಮನ ಮಗು ಅನ್ನುವಂಥ ಖುಷಿ ನಶೆ ನಿಮ್ಮಲ್ಲಿ ಇರುತ್ತೆ ಅಂತ ತಂದೆ ಹೇಳ್ತಾರೆ. ನಿಶ್ಚಯ ಅಂತೂ ಇದೆ ನಿಮಗೆ, ನಮಗೆ ನಶೆನೂ ಇದೆ, ನಾನು ಆತ್ಮ, ವಿಶ್ವ ಪರಿವರ್ತಿ ಆತ್ಮ ಅನ್ನುವಂಥದ್ದು ಇದೆ. ಆದರೆ ಪುರುಷಾರ್ಥದಲ್ಲಿ ರಮಣೀಕತೆ ಕೂಡ ಬರುತ್ತೆ, ನೀವು ಖುಷಿ ಖುಷಿಯಾಗಿ ಪುರುಷಾರ್ಥ ಕೂಡ ಮಾಡ್ತೀರಾ ಅಂತ ಹೇಳ್ತಾರೆ. ಆತ್ಮ ಅಭಿಮಾನಿ ಆಗಿ ಇದ್ದಷ್ಟು ನಿಮಗೆ ಖುಷಿ ಇರುತ್ತೆ. ಹೇಗೆ ನಾವು ಸೀಟಲ್ಲಿ ಕುತ್ಕೊಂಡಾಗ ಏನಾಗುತ್ತೆ, ಈಗ ಡಾಕ್ಟ್ರು ಅವ್ರ ಸೀಟಲ್ಲಿ ಸೆಟ್ಟಾಗಿ ಅವ್ರು ಕುತ್ಕೊಂಡು ನಾನು ಡಾಕ್ಟ್ರು ಅನ್ನುವಂಥ ಏನು ಕೆಲಸ ಮಾಡ್ತಾರೋ, ಹಾಸ್ಪಿಟ್ಲಲ್ಲಿ ಡಾಕ್ಟ್ರ್ ಅಂತ ಕೆಲಸ ಮಾಡ್ತಾರೆ. ಅದೇ ಮನೇಲಿ ಬಂದಾಗ ಏನು ಮಾಡ್ತಾರೆ? ಸಾಧಾರಣವಾಗಿರ್ತಾರಲ್ವ. ಅದೇ ರೀತಿಯಾಗಿ ನೀವು ನಿಮ್ಮ ಸ್ವಮಾನದ ಸೀಟಲ್ಲಿ ಸೆಟ್ಟಾಗಿರಿ. ನಾನು ಆ ಆತ್ಮ ಅಭಿಮಾನಿ ಆಗಿ ಇದ್ದಾಗ ತುಂಬ ಸಹಜ ಆಗುತ್ತೆ. ಅಂದರೆ ನಾವು ಸ್ವಮಾನದಲ್ಲಿ ಸ್ಥಿತರಾದಾಗ ನಾನು ಯಾವ ಆತ್ಮ, ನಾನು ಪರಮಾತ್ಮನ ಮಗು, ವಿಶ್ವ ಪರಿವರ್ತಕ ಆತ್ಮ ಅನ್ನುವಂಥ ಸೀಟಲ್ಲಿ ನಾನು ಸೆಟ್ಟಾಗಿ ಇದ್ದಾಗ ನಮಗೆ ಆತ್ಮ ಅಭಿಮಾನಿ ಆಗಿ ಇರೋದಕ್ಕೆ ನಮಗೆ ತುಂಬ ಸಹಜವಾಗುತ್ತೆ ಅಂತ ಹೇಳ್ತಾರೆ. ಅಂದರೆ ನಾವು ಸ್ವಮಾನದಲ್ಲಿ ಸ್ಥಿತರಾದಾಗ ನಮ್ಗೆ ಆತ್ಮ ಅಭಿಮಾನಿ ಅಶರೀರಿ ಆಗುವಂತಹ ಆ ಅಶರೀರ ಸ್ಥಾನದ ಸ್ಥಿತಿ ಅನುಭವ ಮಾಡೋಕ್ಕೆ ಸಹಜ ಆಗುತ್ತೆ ಅಂತಾರೆ ಬಾಬಾರವರು. ಇಸ್ಸೆ ಹಿ ಜೋ ಇದರಿಂದನೇ ನಮ್ಮ ವ್ಯರ್ಥ ಸಂಕಲ್ಪ ಕೂಡ ಕಡಿಮೆ ಆಗಿಬಿಡುತ್ತೆ. ಯಾವಾಗ ನಾವು ಸ್ವಮಾನದ ಸೀಟಲ್ಲಿ ಸೆಟ್ಟಾದಾಗ, ನಾವು ಆತ್ಮಾಭಿಮಾನಿಗಳಾದಾಗ ನಮ್ಮಲ್ಲಿ ವ್ಯರ್ಥ ಸಂಕಲ್ಪ ಬರೋದು ಕೂಡ ಸ್ಟಾಪ್ ಆಗುತ್ತೆ. ಯಾಕಂದರೆ ನಮ್ಮ ಮನಸ್ಸು ಸದಾ ಬ್ಯುಸಿಯಾಗಿರುತ್ತೆ. ನಾವು ಸ್ವಮಾನದಲ್ಲಿ ಬ್ಯುಸಿ ಆದಾಗ ವ್ಯರ್ಥ ಸಂಕಲ್ಪ ಕೂಡ ನಮ್ಮಿಂದ ದೂರ ಆಗುತ್ತೆ. ಆಗ ನಾವು ಆಮೇಲೆ ನಾವು ಆ ವ್ಯರ್ಥ ಸಂಕಲ್ಪದಿಂದ ಮುಕ್ತ ಆದಾಗ ಏಕಾಂತದಲ್ಲಿ ಕುತ್ಕೊಳ್ತೀವಿ, ಯೋಗದಲ್ಲಿ ಕುತ್ಕೊಳ್ತೀವಿ, ಮತ್ತು ಯಾವಾಗಲೂ ಶುಭ ಚಿಂತನೆಯನ್ನು ನಾವು ಮಾಡ್ತಾ ಇರ್ತೀವಿ. ವ್ಯರ್ಥ ಸಂಕಲ್ಪದಿಂದ ನಾವು ಏನನ್ನು ಕೂಡ ಅದನ್ನು ಯಾವ ವಿಘ್ನ ಕೂಡ ನಮಗೆ ಬರೋಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ನಮ್ಮಲ್ಲಿ ಬಾಬಾ ಮತ್ತೆ ತಿಳಿಸ್ತಾ ಇದ್ದಾರೆ, ನಮ್ಮಲ್ಲಿ ವ್ಯರ್ಥ ಸಂಕಲ್ಪದ ಕಾರಣ ನಮ್ಮ ಸಮಯ ವ್ಯರ್ಥ ಆಗುತ್ತೆ. ನೋಡಿ, ನಮ್ಮಲ್ಲಿ ವ್ಯರ್ಥ ಸಂಕಲ್ಪ ಬರೋದ್ರಿಂದ ನಮ್ಮ ಸಮಯ ಕೂಡ ವ್ಯರ್ಥ ಆಗುತ್ತೆ. ಬಾಬಾ ಹೇಳ್ತಾರೆ, ಒಳ್ಳೆಯದನ್ನು ಕೇಳ್ತೀರಾ, ಅದರಲ್ಲಿ ಒಳ್ಳೆಯದನ್ನೇ ಮಾಡ್ತಾ ಇರ್ತೀರಾ, ಸ್ವಮಾನದಲ್ಲಿ ಇರ್ತಾ ಇರ್ತೀರ. ಆದರೆ ನಮ್ಮ ಸ್ಥಿತಿ ಏನಾಗುತ್ತೆ, ಕೆಲವೊಮ್ಮೆ ಸಡಿಲ ಆಗಿಬಿಡುತ್ತೆ. ಆವಾಗ ವ್ಯರ್ಥ ಸಂಕಲ್ಪಗಳು ನಮ್ಮನ್ನು ಅಟ್ಯಾಕ್ ಮಾಡುತ್ತೆ. ವ್ಯರ್ಥ ಸಂಕಲ್ಪ ಬರೋಕ್ಕೆ ನಮಗೆ ನಾವು ಯಾವಾಗ ನಮ್ಮ ಸ್ಥಿತಿ ಅಲ್ಲಿ ನಾವು ಇರಲ್ವೋ ಆವಾಗ ವ್ಯರ್ಥ ಸಂಕಲ್ಪಗಳು ನಮ್ಮಲ್ಲಿ ಬರೋಕ್ಕೆ ಶುರು ಆಗುತ್ತೆ. ಆವಾಗ ವ್ಯರ್ಥ ಸಂಕಲ್ಪಗಳ ಪೇಪರ್ ಕೂಡ ಬರುತ್ತೆ. ನಮ್ಮ ಹಳೆ ಅಥವಾ ಸ್ವಭಾವ ಸಂಸ್ಕಾರದ ಹಳೆಯ ಸ್ವಭಾವ ಸಂಸ್ಕಾರವೂ ಕೂಡ ನಮ್ಮನ್ನು ಅಟ್ಯಾಕ್ ಮಾಡುತ್ತೆ, ಅದರ ಪೇಪರ್ ಕೂಡ ಬರುತ್ತೆ. ಆದರೆ ನಾವು ನಮ್ಮ ಮನಸ್ಸು ಸ್ವಮಾನದಲ್ಲಿ ಸ್ಥಿತರಾದಾಗ, ನಾವು ನಮ್ಮ ಸ್ವಮಾನದಲ್ಲಿ ಸ್ಥಿತರಾದಾಗ, ನಮ್ಮ ಸ್ಥಿತಿಯಲ್ಲಿ ನಾವು ಸ್ಥಿತರಾದಾಗ, ನಾವು ಇನ್ನೂ ನಮ್ಮ ಎದುರಿಗಿರುವಂಥ ಅನ್ಯ ಆತ್ಮನನ್ನು ಕೂಡ ಅದೇ ಸ್ಥಿತಿಯಲ್ಲಿ ನೋಡ್ತೀವಿ. ಅದೇ ಸ್ಥಿತಿಯಲ್ಲಿ ನಾವು ನೋಡೋಕ್ಕೆ ಸಾಧ್ಯ ಆಗತ್ತೆ. ಅಂದರೆ ಯಾವಾಗ ನಾವು ಸ್ವಮಾನದಲ್ಲಿರ್ತೀವೋ, ನಾನು ಶಾಂತ ಸ್ವರೂಪ ಆತ್ಮ ಅಂತ ಸ್ವಮಾನದಲ್ಲಿ ಇಟ್ಕೊಂಡ್ರೆ ಅನ್ಯ ನನ್ನ ಎದುರಿಗೆ ಬರುವಂಥ ಆತ್ಮ ಕೂಡ ನಾವು ಅದೇ ಶಾಂತ ರೀತಿಯಿಂದ ನೋಡ್ತೀವಿ. ಆ ಆತ್ಮನೂ ಕೂಡ ಶಾಂತ ಸ್ವಭಾವ ಆತ್ಮ ಆಗಿದೆ ಅನ್ನೋ ರೀತಿಯಲ್ಲಿ ನಾವು ಅದನ್ನು ಟ್ರೀಟ್ ಮಾಡ್ತೀವಿ. ಅದಕ್ಕೆ ಬಾಬಾ ಹೇಳ್ತಾರೆ, ಆವಾಗ ನೀವೇನಾಗ್ತೀರಾ? ನಿಮ್ಮ ನೆನಪನ್ನು ನೋಡಿ, ನಿನ್ನ ಇದೇ ನೆನಪಾರ್ಥವಾಗಿ ನಿಮ್ಮದು ಮಾಲೆ ತಯಾರಾಗುತ್ತೆ. 108 ಮಾಲೆಯ ನೋಡಿ, ಒಂದೊಂದು 108 ಮಾಲೆಯಲ್ಲಿ ಒಂದೊಂದು ಮಣಿಗೂ ಕೂಡ ಇದೇ ಅಂತರ ಇರುತ್ತೆ. ಅಂದರೆ ಒಂದು ಮಣಿ ಒಂದು ಥರ ಇರಲ್ಲ. ಅಂದರೆ ಒಬ್ಬೊಬ್ಬರು ಒಂದೊಂದು ಥರ ನಂಬರ್ವಾರು ಇರ್ತಾರೆ, ಒಬ್ಬೊಬ್ಬರ ಸಂಸ್ಕಾರ ಭಿನ್ನ, ಒಬ್ಬೊಬ್ಬರ ಸಂಸ್ಕಾರ ಒಂದೊಂದು ಥರ ಇರ್ತಾರೆ, ಭಿನ್ನ ಭಿನ್ನ ಆಗಿರ್ತೀರಾ. ಅದೇ ರೀತಿಯಲ್ಲಿ ಇಲ್ಲಿ ಬಾಬಾ ನಮಗೆ ತಿಳಿಸ್ತಾ ಇದ್ದಾರೆ, ಮಮ್ಮಾರವರ ಒಂದು ವಿಶೇಷತೆ ಏನಂದರೆ, ಮಮ್ಮಾರವರಿಗೆ ಯಾವುದಾದ್ರೂ ಮಗುದ ಒಂದು ಕಂಪ್ಲೇಂಟ್ ಬಂದರೆ, ಆ ಮಗು ಹಾಗಿದೆ ಹೀಗಿದೆ, ಅವರು ಸ್ಥಿತಿ ಚೆನ್ನಾಗಿಲ್ಲ, ಹಾಗೆ ಹೀಗೆ ಅಂತ ಯಾರಾದರೂ ಮಮ್ಮಾರವ್ರ ಹತ್ರ ಯಾವುದಾದ್ರೂ ಮಗುವಿನ ಒಂದು ಕಂಪ್ಲೇಂಟ್ ತಗೊಂಡು ಹೋದರೆ, ಮಮ್ಮಾರವರು ಪ್ರತಿಯೊಂದು ಮಗುವಿನ ಆ ಬಲಹೀನತೆಯನ್ನು ನೋಡ್ತಾನೇ ಇರಲಿಲ್ವಂತೆ. ಮಮ್ಮಾರವರು ಮೊದಲು ಅವರ ವಿಶೇಷತೆಯನ್ನು ನೋಡ್ತಾ ಇದ್ರಂತೆ. ಮಗು, ನೀನು ಇಂಥ ಒಳ್ಳೆಯ ವಿಶೇಷತೆ ಇದೆ ನಿನಗೆ, ಈ ರೀತಿಯಾಗಿ ಇದ್ದೀಯಾ ನೀನು, ಈ ರೀತಿಯಾಗಿ ಎಷ್ಟು ಒಳ್ಳೆಯ ಮಗು ನೀನು, ನೀನು ಬಾಬಾರವರು ಆರಿಸ್ಕೊಂಡಿರುವ ಮಗು ನೀನು, ಈ ರೀತಿಯಾಗಿ ಆ ಮಗುವಿನ ವಿಶೇಷತೆಯನ್ನು ಗುಣಗಾನ ಮಾಡ್ತಾ ಮಾಡ್ತಾ ಆವಾಗ ಇಷ್ಟು ಒಳ್ಳೆ ನಿನ್ನಲ್ಲಿ ಗುಣಗಳಿದೆ ಮಗು, ಈ ಒಂದು ಚಿಕ್ಕದೊಂದು ಈ ಕೆಟ್ಟ ಬಲಹೀನತೆಯನ್ನು ಬಿಟ್ಟುಬಿಡು ಅಂತ ಆ ರೀತಿಯಾಗಿ ಅವರಿಗೆ ಅಷ್ಟು ಅತ್ಯಂತ ಪ್ರೀತಿಯಿಂದ ಅವರಿಗೆ ಹೇಳ್ತಾ ಇದ್ರಂತೆ. ಅದೇ ವಿಶೇಷತೆ ಮಮ್ಮಾರವ್ರದ್ದಾಗ್ತಿತ್ತು ಅಂತ ಬಾಬಾರವರು ಇಲ್ಲಿ ನಮಗೆ ತಿಳಿಸ್ತಾ ಇದ್ದಾರೆ. ಬಾಬಾ ಹೇಳ್ತಾ ಇದ್ದರು, ನೀವು ಶಿಕ್ಷಣವನ್ನು ಕೊಡ್ತೀರಾ, ಹೇಳ್ತೀರಾ, ಅವರು ತಪ್ಪುಗಳನ್ನು ನೀವು ಕಂಡು ಹಿಡ್ತೀರಾ, ಆದರೆ ಬಾಬಾರವರು ಏನು ಮಾಡ್ತಾರೆ, ಶಿಕ್ಷಣದ ಜೊತೆ ಜೊತೆಗೆ ಅವರಿಗೆ ಸಹಯೋಗನೂ ಕೊಡ್ತಾರೆ, ಸ್ನೇಹವನ್ನು ಕೊಡ್ತಾರೆ. ಸದಾ ಅವರಿಗೆ ಸ್ನೇಹದಿಂದ ಅವರಿಗೆ ಸಹಯೋಗ ಕೊಡ್ತಾರೆ. ಅವರ ಏನು ನ್ಯೂನತೆಗಳಿದೆಯೋ, ಏನು ಕುಂದುಕೊರತೆಗಳು ಇದೆಯೋ ಅವರಲ್ಲಿ ಸ್ನೇಹಿಯಾಗಿ ನಿಧಾನವಾಗಿ ಅವರಿಗೆ ಮನಸ್ಸಿಗೆ ನೋವಾಗದಿದ್ದಂಗೆ ಆ ರೀತಿಯಾಗಿ ಶಿಕ್ಷಣ ಕೊಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ನಾವು ಆ ಸಮಯದಲ್ಲಿ ಆ ಆತ್ಮಗೆ ಸಹಾಯ ಮಾಡದೇ ಇದ್ದರೆ, ಸಹಯೋಗವನ್ನು ಕೊಡದೇ ಇದ್ದರೆ, ಆ ಟೈಮ್ನಲ್ಲಿ ಅವರು ಆ ಜ್ಞಾನದ ಮಾತುಗಳನ್ನು ಕೇಳೋಕ್ಕಾಗಲ್ಲ. ನಾವು ಯಾವುದೇ ಆತ್ಮಗಳು ಬಲಹೀನ ಆತ್ಮಗಳಿರ್ಬೋದು, ಅವರಿಗೆ ಆ ಟೈಮ್ನಲ್ಲಿ ನಾವು ಸಹಯೋಗ ಕೊಡದೇ ಇದ್ದರೆ ಅವರಿಗೆ ಜ್ಞಾನದ ಮಾತುಗಳು ತಿಳಿಸೋಕ್ಕಾಗಲ್ಲ ಅಂತ ಹೇಳ್ತಾರೆ. ಅದಕ್ಕೆ ನಾವು ಸದಾ ಅಟೆನ್ಷನ್ ಕೊಡಬೇಕು. ಪ್ರತಿಯೊಂದು ಆತ್ಮಗೂ ಕೂಡ ನಾವು ಸಹಯೋಗವನ್ನು ಕೊಡಬೇಕು, ಅವರಿಗೆ ಸಹಾಯ ಮಾಡಬೇಕು. ಅವರಲ್ಲಿರುವಂತಹ ಬಲಹೀನತೆಯನ್ನು ತೊಡೆದು ಹಾಕೋಕ್ಕೆ ನಾವು ಅವರಿಗೆ ಸಹಾಯ ಮಾಡಬೇಕು. ಅವ್ರಿಗೆ ಸ್ನೇಹವನ್ನು ಕೊಟ್ಟು ಸ್ನೇಹದ ಜೊತೆ ಜೊತೆಗೆ ನಾವು ಶಿಕ್ಷಣವನ್ನು ಕೊಡಬೇಕು ಅಂತ ಇಲ್ಲಿ ಬಾಬಾರವರು ನಮಗೆ ತಿಳಿಸ್ತಾ ಇದ್ದಾರೆ.
ಮತ್ತು ನೀವು ಆತ್ಮದ ಪಾಠ ಪಕ್ಕಾ ಮಾಡಿಕೊಳ್ಬೇಕು. ಇದಕ್ಕೆ ನೀವು ಸದಾ ನಿಮ್ಮಲ್ಲಿ ಧ್ಯಾನ ಗಮನವನ್ನು ಹರಿಸ್ಬೇಕಾಗತ್ತೆ. ಯಾಕಪ್ಪ ಅಂದರೆ ನಾವು ಇನ್ನೊಬ್ಬರ ಏನು ತಪ್ಪನ್ನು ನೋಡ್ತೀವೋ ಆ ಟೈಮಲ್ಲಿ ನಮಗೆ ಅದೊಂದು ಶಿಕ್ಷಣ ಸಿಗುತ್ತೆ. ಇನ್ನೊಬ್ಬರ ನ್ಯೂನತೆಯನ್ನು ನಾವು ನೋಡೋದಿಲ್ಲ. ನಾವು ಆತ್ಮಿಕ ಸ್ಥಿತಿಯಲ್ಲಿದ್ದಾಗ ಇನ್ನೊಬ್ಬರ ಆ ನ್ಯೂನತೆ ನಮಗೆ ಕಾಣಿಸಲ್ಲ. ಸದಾ ಅವರಲ್ಲಿರೋ ವಿಶೇಷತೆಯನ್ನು ನಾವು ತಗೊಳ್ಳೋಕ್ಕಾಗತ್ತೆ. ಅದೇ ರೀತಿಯಾಗಿ ಮಮ್ಮ ಮೊದಲೇ ಅವರಿಗೆ ಧೈರ್ಯವನ್ನು ತುಂಬ್ತಾರೆ. ಯಾವ ಮಕ್ಕಳಲ್ಲಿ ನ್ಯೂನತೆ ಇರುತ್ತೋ ಅವರಿಗೆ ಮಮ್ಮ ಏನು ಮಾಡ್ತಾಯಿದ್ರು, ಮೊದಲು ಅವರಲ್ಲಿ ಧೈರ್ಯವನ್ನು ತುಂಬ್ತಾಯಿದ್ರು. ಆಮೇಲೆ ಅವರಿಗೆ ಈ ರೀತಿಯಾಗಿ ನಿಧಾನವಾಗಿ ಸ್ನೇಹಪೂರ್ವಕವಾಗಿ ಅವರಿಗೆ ತಿಳಿಸ್ತಾ ಇದ್ದರು. ಅದೇ ರೀತಿಯಾಗಿ ನೀವು ಇನ್ನೊಬ್ಬರ ಸ್ವಭಾವ ಸಂಸ್ಕಾರವನ್ನು ಅರ್ಥ ಮಾಡಿಕೊಂಡು ಅವರಿಗೆ ಸಹಯೋಗಿಯಾಗಿ ಸ್ನೇಹಿಯಾಗಿ ಆ ಸ್ನೇಹಯುತವಾದ ಶಿಕ್ಷಣವನ್ನು ನೀವು ಕೊಡಬೇಕು ಅಂತ ಹೇಳ್ತಾ ಇದ್ದಾರೆ ಬಾಬಾರವರು. ಅದೇ ರೀತಿಯಾಗಿ ಮಮ್ಮಾರವರು ಬಾಬಾರವರು ಮಮ್ಮಾರವರಿಗೆ ಈ ರೀತಿಯಾಗಿ ಶಿಕ್ಷಣ ಕೊಡಿಸುವಂತಹ ವಿಧಿಯನ್ನು ನೋಡ್ತಾ ಇದ್ದರು. ಅದು ಪ್ರಾಕ್ಟಿಕಲ್ ರೂಪದಲ್ಲಿ ಅವರು ತರ್ತಾಯಿದ್ರು. ಆತ್ಮ ಅಭಿಮಾನಿಗಳು ಆಗೋದು ತುಂಬ ದೊಡ್ಡ ಮಾತು. ಯಾಕಂದರೆ ಅದರಲ್ಲಿ ಖುಷಿಯ ನಶೆ ಇರುವಂಥ ಮಾತು, ನಿಶ್ಚಯದ ನಶೆ ಇರಬೇಕು, ನಶೆಯಲ್ಲಿ ಖುಷಿ ಇರಬೇಕು ಅಂತ ಹೇಳ್ತಾ ಇದ್ದಾರೆ. ಅಶರೀರಿ ಸ್ಥಿತಿಯ ಅನುಭವ ಅಮೃತ ವೇಳೆಯಲ್ಲಿ ತುಂಬ ಪವರ್ಫುಲ್ ಆಗಿರುತ್ತೆ. ನೋಡಿ, ಅಶರೀರಿ ಸ್ಥಿತಿಯ ಅನುಭವ ನಾವು ಅಮೃತ ವೇಳೆಯಲ್ಲಿ ಮಾಡಿದಾಗ ಅದು ಶಕ್ತಿಶಾಲಿ ಆಗಿರುತ್ತೆ. ಮತ್ತು ಯಾವುದೇ ಕರ್ಮವನ್ನು ಮಾಡ್ತಾನೂ ನಾವು ಆತ್ಮ ಅಂತ ಬರುತ್ತೆ. ನಾನು ಆತ್ಮ, ನನ್ನ ಒರಿಜಿನಲ್ ರೂಪ ಬಿಂದು ಸ್ವರೂಪ, ಅಶರೀರಿ ಆತ್ಮ. ಅದಕ್ಕೆ ನಾವು ಕರ್ಮವನ್ನು ಮಾಡ್ತಾ ಮಧ್ಯ ಮಧ್ಯದಲ್ಲಿ ವಿಶೇಷವಾದ ಗಮನವನ್ನು ಕೊಡಬೇಕು. ಅಂದರೆ ನಾನು ಆತ್ಮ, ಅಶರೀರಿ ಆತ್ಮ, ಕರ್ಮವನ್ನು ಈ ಕರ್ಮೇಂದ್ರಿಯಗಳ ಮೂಲಕ ಮಾಡ್ತಾ ಇದ್ದೇನೆ ಅನ್ನುವಂತಹ ಆ ಒಂದು ಗಮನವನ್ನು ನಾವು ಸದಾ ಕೊಟ್ಕೊಳ್ತಾ ಇರಬೇಕು. ಅಶರೀರಿ ಆಗೋದಕ್ಕೋಸ್ಕರ ಆತ್ಮದ ಸ್ವರೂಪವನ್ನು ನಾವು ಎದುರಿಗೆ ತರಬೇಕು. ನಾವು ಅಶರೀರಿ ಆಗಬೇಕಾದ್ರೆ ನಮ್ಮ ಆತ್ಮದ ಸ್ವಮಾನ ಸ್ವರೂಪವನ್ನು ನಾವು ತರಬೇಕು. ಇದರಲ್ಲಿ ನಾವು ಸದಾ ಗಮನವನ್ನು ಹರಿಸಬೇಕಾಗತ್ತೆ. ಈಗೀಗ ಬಾಬಾರವರು ಒಂದು ಮುರಳಿಯಲ್ಲಿ ಹೇಳ್ತಾ ಇದ್ರು, ಮಕ್ಕಳು ಯಾವುದೇ ಒಂದು ವ್ಯರ್ಥ ಸಂಕಲ್ಪ ಬಂದರೂ ಕೂಡ ಅದು ವ್ಯರ್ಥ ಸಂಕಲ್ಪ ನಮ್ಮನ್ನು ಕೆಳಗೆ ತಳ್ಳುತ್ತೆ. ಆದರೆ ನಮ್ಮ ಅಟೆನ್ಷನ್ ಅನ್ನುವಂತಹ ಆ ಒಂದು ಸೆಕ್ಯೂರಿಟಿ ಗಾರ್ಡ್ ನಮ್ಮ ಹತ್ರ ಇದ್ದರೆ ನಾವು ವ್ಯರ್ಥ ಸಂಕಲ್ಪದಿಂದ ಮುಕ್ತರಾಗ್ಬೋದು ಅಂತ ಹೇಳ್ತಾ ಇದ್ದಾರೆ. ನಮ್ಮಲ್ಲಿ ವ್ಯರ್ಥ ಸಂಕಲ್ಪ ಬರುತ್ತೆ, ಆದರೆ ಅಟೆನ್ಷನ್ ಅನ್ನುವಂತಹ ಸೆಕ್ಯೂರಿಟಿ ಗಾರ್ಡ್ ನಮ್ಮಲ್ಲಿದ್ದಾಗ ನಾವು ಅದನ್ನು ಸರಿಪಡಿಸ್ಕೊಳ್ಬೋದು ಅಂತ ಹೇಳ್ತಾ ಇದ್ದಾರೆ ಅವರು. ಮತ್ತು ಬಾಬಾ ಹೇಳ್ತಾ ಇದ್ದಾರೆ, ನಮಗೆ ಗಮನ ಬರುತ್ತೆ, ಟೆನ್ಷನ್ ಟೆನ್ಷನನ್ನು ಮಾಡ್ಕೋಬಾರ್ದು. ಇಲ್ಲಿ ನೀವು ಗಮನ ಕೊಡಬೇಕು, ಆದರೆ ಚಿಂತೆ ಮಾಡ್ಕೋಬಾರ್ದು. ಫುಲ್ ಸ್ಟಾಪ್ ಹಾಕಿಬಿಡಬೇಕು. ಮಧ್ಯ ಮಧ್ಯದಲ್ಲಿ ನೀವು ಟೈಮ್ ಕರ್ಮ ಮಾಡ್ತಾ ಮಧ್ಯ ಮಧ್ಯದಲ್ಲಿ ಸಮಯವನ್ನು ತೆಗೆದು ಅಶರೀರಿ ಆಗುವಂಥ ಅಭ್ಯಾಸ ಮಾಡಬೇಕು. ಮತ್ತು ವಿಶೇಷವಾಗಿ ಸಾಯಂಕಾಲ ನಮಾಶಾಮ್, ಸಾಯಂಕಾಲ ಸಮಯ ನೀವೇನು ಮಾಡಬೇಕು, ಈ ಅಶರೀರಿ ಆಗುವಂಥ ಪ್ರಾಕ್ಟೀಸ್ ಮಾಡ್ಕೋಬೇಕು. ಮತ್ತು ಮನಸ್ಸನ್ನು ಮಾಲೀಕನಾಗಿ ಮಾಡಿ, ನಾನು ಆತ್ಮ ಮನಸ್ಸನ್ನು ಮಾಲೀಕನಾಗಿ ಮನಸ್ಸನ್ನು ಆರ್ಡ್ರ್ ಪ್ರಕಾರವಾಗಿ ನಾವು ಅದನ್ನು ನಡೆಸಬೇಕು. ಆವಾಗಲೇ ನಮಗೆ ಅಶರೀರಿ ಆಗೋದಕ್ಕೆ ಶಕ್ತಿ ಬರುತ್ತೆ ಅಂತ ದಾದೀಜಿಯವರು ಇಲ್ಲಿ ನಮಗೆ ತಿಳಿಸ್ತಾ ಇದ್ದಾರೆ. ಅಚ್ಚಾ, ಓಂ ಶಾಂತಿ.